ಬುಜ್ಜಿ.
ಬುಜ್ಜಿ ಇದು ನಮ್ದು ನಿಜವಾದ ಬುಜ್ಜಿ. ಇದು ಸೆಕೆಂಡ್ ಬುಜ್ಜಿ. ಯಾವ್ದಿದು?
ನಾ ಎತ್ಕೊಂತೇನೆ ಈಗ.
ಹಾ, ಎತ್ಕೋ. ಅದು ಸೆಕೆಂಡ್ ಬುಜ್ಜಿ, ದೊಡ್ಡದು.
ಬಜ್ಜಿ ಎಲ್ಲ ಅದು.
ವಜ್ಜಿ ಇಲ್ವಾ ಅದು? ಬರ ಆಗ್ತಿಲ್ವಾ? ಬಿದ್ಬಿಟ್ಟಿದ್ಯಾ ಇಳಿ ಕೆಳಗೆ?
ಇಲ್ಲ.
ಇಲ್ವಾ? ನಾಳೆ ಹೋಗ್ತೀಯಾ ಸ್ಕೂಲಿಗೆ? ಯಾ ಬುಜ್ಜಿನ ಯಾಕೋ ಹೊಡಿತೀಯಾ? ಅದೇನೋ ಮಾಡೈತೆ ನಿಂಗೆ.
ಅವಾಗ.
The way he talks.
ಇಲ್ಲ ಐತೆ.
ಹೌದಾ ಅದು?
ಹಾ.
ಹಂಗಾ? ಹಾಂ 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 ಹಾಂ. ಮತ್ತೆ ಸ್ಕೂಲ್ಗೆ ಹೋಗಿಲ್ವಾ ಇವತ್ತು?
ಇಲ್ಲ.
ಯಾಕೆ?
ನಾಳೆ ಹೋಗ್ತೇನೆ ರಜೆ ಆಗಿ.
ರಜೆ ಮುಗಿದ್ ನಾಳೆ ಹೋಗ್ತೀಯಾ?
ಹಾ.
ಯಾಕೆ, ಹಬ್ಬ ಆಗೈತಾ?
ಯಾ.
What fever?
S.
S.
ಶಕ್ತಿಶಾಲಿ.
ಶಕ್ತಿಶಾಲಿ. ಸೂಪರ್ ಮ್ಯಾನ, ಶಕ್ತಿ ಮ್ಯಾನ?
ಸೂಪರ್ ಮ್ಯಾನ್ ಶಕ್ತಿ.
ಸೂಪರ್ ಮ್ಯಾನ್ ಶಕ್ತಿ.
ಯಾ.
ಮತ್ತೇನಾ ಸಮಾಚಾರ?
ನೀವೇ ಹೇಳ್ಬೇಕು.
ನಾವೇ ಹೇಳ್ಬೇಕಾ? ಇಳಿಯೋ, ಡ್ಯಾನ್ಸ್ ಯಾಕೋ ಮಾಡ್ತೀಯಾ? ಕುಣಿತವನೆ ಕುಣಿತವನೆ. ಇಷ್ಟು ಸಾಂಗ್ ಹೇಳಮ್ಮ.
ಬಾನ ಹಚ್ಚಿ ಎಬಿಶಲ ಧೂಳ.
ಆಮೇಲೆ?
ಅಭಿಮಾನಿಗಳೇ ನಮ್ಮನೆ ದೇವರು.
ದೇವ್ರು, ಅಭಿಮಾನಿಗಳು ನಿಮ್ಮ ಮನೆ ದೇವ್ರಾ?
ಹಾ. ನಿಮ್ಮಿಂದಲೇ ನಮ್ಮನ ಉಸಿರು.
ಉಸಿರು.
ಹಾ, ಶಾಸು.
ಅಯ್ಯೋ, ನನ್ನ ಮಗನ್ ಡ್ಯಾನ್ಸ್ ಕ್ಲಾಸ್, ಕರಾಟೆ ಕ್ಲಾಸಿಗೆ ಮುಗಿಸಿ ಕಳಿಸ್ಬಿಟ್ರೆ ಮುಗೀತು ನಮ್ಮ ಕತೆ. ಗೋವಿಂದ ಗೋವಿಂದ. ಅಯ್ಯೋ, ಸಾಕ್ ಬಿಡು, ಬಡ್ಸ್ಕೊಂಡಿದೀಯ ಮತ್ತೆಲ್ಲಾದ್ರು. Enough, Ishant, how much you are doing? Go and bring Appa's phone. Ishu, go and bring Appa's phone. Ajji's also.
ನನ್ನ ಮಗ ತಲೆ ತಿಂತಾನೆ, ಏನಾದರೂ ಹೇಳ್ಬೇಕು ಕೆಲಸನ. ಬಂದ, ಫೋನ್ ತೊಗೊಂಡು ಬರ್ತಾವನೆ.
ಗಣೇಶ್ ಜೈ!
ಡೋರ್ ಹಾಕಮ್ಮ.
ಗಣೇಶ್ ಜೈ!
ಹುಚ್ಚಿಡಿಸ್ಬಿಡ್ತಾನೆ ನಮ್ಮಪ್ಪನ. ಅದಲ್ಲ ಅಜ್ಜಿ, ಇದು ಲಾಕ್ ತೆಗಿಯಕ್ ಬರಲ್ಲ ಚಿನ್ನಿ, ಅದು ಲಾಕ್ ತೆಗೆಸ್ಕೊಂಡ್ ಬಾ ಹೋಗು.
ನಾನೀಗ ಬರ್ತೀನಿ, ಶಕ್ತಿಶಾಲಿ ಆನೆ.
<laughs> ಶಕ್ತಿಶಾಲಿ ಆನೆ ಅಂತ ನನ್ನ ಮಗ. ಅಯ್ಯೋ, more than 10 minutes ಆಯಿತು, ಯಾರು ಬರ್ತಾನೆ ಇಲ್ಲ ಲೈವಿಗೆ.
ಶಕ್ತಿಶಾಲಿ ಈಗ ಈಗ ಫೋನ್ ನೋಡಿ, ನಮ್ದು ಫೋನು.
ಅಲ್ಲೆಲ್ಲಮ್ಮ. ಯಾರೋ ಲೈವಿಗೆ ಬಂದರು.